ಹೆಗ್ಗಡೆಯವರನ್ನ ರೇಪಿಸ್ಟ್ ಎಂದು ಕರೆದ ಚಕ್ರವರ್ತಿ ಸೂಲಿಬೆಲೆ.
ಆ ವ್ಯಕ್ತಿಯನ್ನ ರೇಪಿಸ್ಟ್ ಅಂತ ನಾವು ಕರೆದು ಬಿಡ್ತೀವಲ್ಲ, ನಮ್ಮನ್ನ ನಾವು ಕನ್ನಡಿಯಲ್ಲಿ ಒಂದ್ಸಲ ಮುಖ ನೋಡ್ಕೊಳ್ಳೋದು ಬೇಡವಾ?
ಮೋದಿಯ ಮಾನ ಕಳೆದಾಯ್ತು,
ಈ ದೇಶದ ಪ್ರಧಾನಿ ಈ ದೇಶದ ಸಿ ಆರ್ ಪಿ ಎಫ್ ಯೋಧರ ಮೇಲೆ ದಾಳಿಯಾದಾಗ ಯಾರ್ಯಾರು ದಾಳಿಯಲ್ಲಿ ತೀರ್ಕೊಂಡ್ರೋ ಎರಡು ದಿನಗಳ ನಂತರ ಪ್ರತಿಯೊಬ್ಬರ ಮನೆಗೂ ತಾವೇ ಕರೆ ಮಾಡಿ ಅವರವ್ರ ಪತ್ನಿಯರ ಜೊತೆಗೆ ಮಾತನಾಡಿ, ನನ್ನ ಕ್ಷಮಿಸ್ಬಿಡು ಕಣಮ್ಮ, ಆದರೆ ನಿಮ್ಮ ಯಜಮಾನರಿಗೆ ಏನಾಗಿದೆಯೋ, ಅವರವರ ವೀರ ಮರಣ ಏನಾಗಿದೆಯೋ ಅದಕ್ಕೆ ಪ್ರತೀಕಾರ ತೆಗೆದುಕೊಂಡು ಅವರಿಗೆ ವಾಪಸ್ ಗೌರವ ಕೊಡ್ತೀವಿ, ನಿಮ್ಮ ಯಜಮಾನರು ಮಾಡಿರುವಂಥ ಈ ಹೋರಾಟವನ್ನು ನಾವು ಯಾವತ್ತಿಗೂ ಮರೆಯಲ್ಲ ಅಂತ ಪ್ರತಿ ಮನೆಗೂ ಫೋನ್ ಮಾಡಿ ಹೇಳಿದಾರಂತ್ರಿ.
ಈಗ ಖಾವಂದರ ಸರದಿ.
ನಾನು ಕೆಲವು ಆರೋಪಗಳನ್ನು ಕೇಳಿದಾಗ ನನಗೆ ನಾಚಿಕೆ ಅನ್ಸತ್ತೆ. ಪೊಲೀಸರು ಪೊಲೀಸರು ಕೂಡ ಗಮನಿಸಬೇಕು ಇವುಗಳನ್ನೆಲ್ಲ. ಪೊಲೀಸರು ಯಾರು ಊರಿಗೆ ಹೆಣ್ಮಕ್ಳು ಬರ್ತಾರೋ ಅವ್ರ ಫೋಟೋನ ಕಳಿಸ್ಕೊಡ್ತಿದ್ರಂತೆ. ಅವ್ರನ್ನ ನೋಡಿ ಇಂಥ ಹೆಣ್ಮಗಳು ಆಗ್ಬೋದು ಅಂತ ಕೇಳಿದರೆ ಅವ್ರನ್ನ ಕರ್ಕೊಂಡೋಗಿ ರೇಪ್ ಮಾಡಿ ಸತ್ತವರ ಹೆಣವನ್ನು ಹೂಳ್ಲಿಕ್ಕೆ ಕಳಿಸ್ತಿದ್ರಂತೆ. ನೂರಾರು ರೇಪುಗಳು ನಡೆದು ಹೋದ್ವು. ಈ ಥರ ನಡಿಲಿಕ್ಕೆ ಸಾಧ್ಯವಾ?
ಕರ್ನಾಟಕದ ಇಬ್ಬರು ಅಗ್ರಗಣ್ಯ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಗಳಲ್ಲಿ ಎರಡನೇ ಸ್ಥಾನ ಗಂಗಾವತಿ ಪ್ರಾಣೇಶ್ ಅವರು ತಗೊಂಡ್ರೆ, ಮೊದಲನೇ ಸ್ಥಾನ ಸಲೀಸಾಗಿ ಅದು ಚಕ್ರವರ್ತಿ ಸೂಲಿಬೆಲೆಯ ಪಾಲಾಗುತ್ತೆ. ಇವರು ಯಾರನ್ನ ಹೊಗಳ್ತಾ ಇದ್ದೀನಿ ಅಂತ ಅನ್ಕೊಂಡಿರ್ತಾರೋ ನಿಜಕ್ಕೂ ಅವರ ಮಾನ ಹರಾಜು ಹಾಕಿರ್ತಾರೆ. ಅದು ಈ ಚಕ್ರವರ್ತಿಯ ಸವಕಲು ನಾಟಕೀಯ ಶೈಲಿಯ ಭಾಷಣದ ಗುಟ್ಟು. ಇದೀಗ ಈ ವ್ಯಕ್ತಿ ಸಾರ್ವಜನಿಕ ಸಭೆಯಲ್ಲಿ ವೀರೇಂದ್ರ ಹೆಗ್ಗಡೆಯವರನ್ನ ರೇಪಿಸ್ಟ್ ಅಂತ ಹೇಳ್ತಾರೆ.
ಸ್ವತಃ ವೀರೇಂದ್ರ ಹೆಗ್ಗಡೆಯವರು ಸಾಕ್ಷಾತ್ ನಮ್ಮ ಪಾಲಿಗೆ ಅಣ್ಣಪ್ಪನಿದ್ದಂತೆ ಇದ್ದಾರೆ ಅಂತ ನಾವೆಲ್ಲರೂ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಬರುವಂಥ ಜನ. ಅವರೊಂದು ರೇಪ್ ಮಾಡಿದ್ರು ಅಂದ್ರೆ ಸುಮ್ಮನೆ ಒಪ್ಕೊಂಡ್ವಲ್ರಿ.
ಇದರ ಅರ್ಥ ಚಕ್ರವರ್ತಿ ಸ್ವತಃ ವೀರೇಂದ್ರ ಹೆಗ್ಗಡೆಯವರಿಗೆ ಹಾಗೆ ಹೇಳಿಲ್ಲ, ಆದ್ರೆ ಯಾರೋ ಹಾಗೆ ಹೇಳಿದ್ರೂ ಅದನ್ನ ನಾವು ನಂಬಿದ್ವಿ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಆದ್ರೆ ಯೋಚಿಸಿ ನೋಡಿ, ವೀರೇಂದ್ರ ಹೆಗ್ಗಡೆಯವರನ್ನ ವಿರೋಧ ಮಾಡುವವರೇ ಆಗ್ಲಿ, ಅವರ ಮೇಲೆ ಆಪಾದನೆ ಹೊರಿಸುವವರೇ ಆಗ್ಲಿ, ಯಾರು ಅವರ ಹೆಸರಿನ ಜೊತೆಗೆ ಇಷ್ಟು ನೇರಾನೇರವಾಗಿ ರೇಪಿಸ್ಟ್ ಅನ್ನೋ ಪದವನ್ನ ಬಳಸೋದಿಲ್ಲ. ಒಂದ್ ವೇಳೆ ಎಲ್ಲೋ ಯಾರೋ ಒಬ್ಬಿಬ್ರು ಹೇಳಿದ್ರು ವೀರೇಂದ್ರ ಹೆಗ್ಗಡೆಯವರ ಹೆಸರಿನ ಜೊತೆ ರೇಪಿಸ್ಟ್ ಅನ್ನೋ ಪದವನ್ನ ಸೇರಿಸೋದಕ್ಕೆ ಅವರ ಶತ್ರುಗಳಿಗೂ ಕಷ್ಟ ಆಗುತ್ತೆ. ಆದ್ರೆ ಈ ಚಕ್ರವರ್ತಿ ಸೂಲಿಬೆಲೆ ಎಷ್ಟು ಸಲೀಸಾಗಿ ಹೇಳ್ಬಿಡ್ತಾರೆ ನೋಡಿ.
ಸ್ವತಃ ವೀರೇಂದ್ರ ಹೆಗ್ಗಡೆಯವರು ಸಾಕ್ಷಾತ್ ನಮ್ಮ ಪಾಲಿಗೆ ಅಣ್ಣಪ್ಪನಿದ್ದಂತೆ ಇದ್ದಾರೆ ಅಂತ ನಾವೆಲ್ಲರೂ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಬರುವಂಥ ಜನ. ಅವರೊಂದು ರೇಪ್ ಮಾಡಿದ್ರು ಅಂದ್ರೆ ಸುಮ್ಮನೆ ಒಪ್ಕೊಂಡ್ವಲ್ರಿ.
ಈ ಮಾತನ್ನ ಹೆಗ್ಗಡೆಯವರ ಅಭಿಮಾನಿಗಳಷ್ಟೇ ಅಲ್ಲ, ಅವರ ಪರವಾಗಿ ಇಲ್ಲದೆ ಇರುವವರಿಗೂ ಕೇಳೋದು ಕಷ್ಟ, ಅರಗಿಸಿಕೊಳ್ಳೋದು ಕಷ್ಟ. ಯಾರೋ ಅಂದಿದ್ದಾರೆ ಅಂತ ಹೇಳುವಾಗ್ಲೂ ಕೆಲವು ಪದ ನಮ್ಮ ಬಾಯಲ್ಲಿ ಬರೋದಿಲ್ಲ, ಅದು ಅವರವರ ಸಂಸ್ಕಾರ. ಆದ್ರೆ ಊರೆಲ್ಲ ಸಂಸ್ಕಾರಿ ಅಂತ ಪುಂಗಿ ಊದೋ ಈ ಚಕ್ರವರ್ತಿ ಸೂಲಿಬೆಲೆ ಯಾರೋ ಹೇಳಿದ್ರು ಅನ್ನೋದನ್ನ ಉದಾಹರಣೆಯಾಗಿ ಕೊಡ್ತಾ ಹೆಗ್ಗಡೆಯವರನ್ನ ರೇಪಿಸ್ಟ್ ಅಂತ ಹೇಳ್ತಾರೆ.
ಈ ವ್ಯಕ್ತಿ ಈ ಮಾತನ್ನ ಎಷ್ಟು ಸಹಜ ಅನ್ನೋ ಹಾಗೆ ಆಡ್ತಾರೆ ಅಂದ್ರೆ, ಇಷ್ಟು ದಿನ ಹೆಗ್ಗಡೆಯವರ ಬಗ್ಗೆ ಅನುಮಾನ ಪಟ್ಟು ಆರೋಪ ಮಾಡೋರಿಗೆ ರೇಪಿಸ್ಟ್ ಅಂತ ಕರೆಯೋದಕ್ಕೆ ತುಂಬಾ ಸುಲಭ ಮಾಡಿಕೊಟ್ಟಿದ್ದಾರೆ ಈ ಚಕ್ರವರ್ತಿ ಓವರ್ ಆಕ್ಟಿಂಗ್ ಅನ್ನೋ ಡ್ರಾಮಾ ಮಾಸ್ಟರ್. ಇಷ್ಟಕ್ಕೂ ಧರ್ಮಸ್ಥಳದ ಸುತ್ತ ನಡೆದ ಕೊಲೆ ಅತ್ಯಾಚಾರಗಳನ್ನೆಲ್ಲ ಹೆಗ್ಗಡೆಯವರೇ ಮಾಡಿದ್ರು ಅಂತ ಯಾರು ಕೂಗಿ ಕೂಗಿ ಹೇಳ್ತಿದ್ದಾರೆ? ಕೆಲವರು ಕೆಲವು ಘಟನೆಗಳಿಗೆ ಹೆಗ್ಗಡೆ ಕುಟುಂಬದ ಬಗ್ಗೆ ಸಂಶಯದ ಮಾತುಗಳನ್ನ ಆಡ್ತಿರಬಹುದು. ಆದ್ರೆ ಯಾರು ಇಷ್ಟು ಲಜ್ಜೆಗೆಟ್ಟು ವೀರೇಂದ್ರ ಹೆಗ್ಗಡೆಯವರನ್ನ ರೇಪಿಸ್ಟ್ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ ಅಂತ ಕೂಡ ಮಾತನಾಡೋದಿಲ್ಲ. ಆದ್ರೆ ಈ ಸೂಲಿಬೆಲೆಗೆ ಅದೆಷ್ಟು ಸುಲಭವಾಗಿ ಹೆಗ್ಗಡೆ ಹೆಸರಿನ ಜೊತೆಗೆ ರೇಪಿಸ್ಟ್ ಅನ್ನೋ ಪದವನ್ನ ಸೇರಿಸೋದಕ್ಕೆ ಆಗತ್ತೆ ನೋಡಿ. ನಿಜಕ್ಕೂ ಹೆಗ್ಗಡೆಯವರ ಮಾನ ಕಳೀತಾ ಇರೋದು ಅವರ ವಿರೋಧಿಗಳಲ್ಲ, ಅವರ ಜೊತೆಗಿದ್ಕೊಂಡು ಅವರಿಂದ ಪ್ರಸಾದ ಪಡ್ಕೊಂಡೋರೇ ಕಳಂಕ ತರ್ತಿದ್ದಾರೆ. ಮಂಜುನಾಥ ಸ್ವಾಮಿ ಹಾಗೂ ದೇವಸ್ಥಾನದ ವಿಷಯದಲ್ಲೂ ಇದೇ ಆಗ್ತಾ ಇರೋದು. ಯಾರೋ ಎಲ್ಲೋ ಮೂಲೆಯಲ್ಲಿ ಹೇಳಿದ್ರು ಅನ್ನೋ ಮಾತನ್ನ ಇವರು ಸಂತೆಯಲ್ಲಿ ಕೂಗಿ ಕೂಗಿ ಹೇಳಿ ಗೊತ್ತಿಲ್ಲದ ಜನಕ್ಕೂ ಅದನ್ನ ತಿಳಿಸಿ ಸಾರ್ವಜನಿಕವಾಗಿ ಮಾನ ಕಳೀತಾ ಇರೋದನ್ನ ಹೆಗ್ಗಡೆಯವರು ಮೊದಲು ಅರ್ಥ ಮಾಡ್ಕೋಬೇಕು. ವಿಚಿತ್ರ ನೋಡಿ, ಇವತ್ತು ವೀರೇಂದ್ರ ಹೆಗ್ಗಡೆ ಪರ ನಿಂತು ನಾವು ಧರ್ಮ ಉಳಿಸ್ತೀವಿ ಅಂತ ಹೋರಾಟ ಮಾಡೋರಲ್ಲಿ ಸಭ್ಯರು ಅಂತ ಸಮಾಜ ಒಪ್ಪುವ ಒಬ್ಬೇ ಒಬ್ಬ ವ್ಯಕ್ತಿಯಾದ್ರೂ ಇದ್ದಾರಾ? ಇರೋರ ಹಿನ್ನೆಲೆಗಳ ಬಗ್ಗೆ ಜನರಿಗೆ ಗೊತ್ತಿದೆ, ಅವರ ಅಜೆಂಡಾಗಳ ಬಗ್ಗೆ ಜನರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರಿಗೆ ಅಂಥವರ ಅಗತ್ಯವೂ ಇದೆ, ಆ ಮಾತು ಬೇರೆ. ಆದ್ರೆ ಹೆಗ್ಗಡೆಯವರನ್ನ ಹೊಗಳುವ ನಾಟಕ ಮಂಡಳಿಗೆ ಕನಿಷ್ಠ ಅವರ ಹೆಸರಿನ ಜೊತೆಗೆ ರೇಪಿಸ್ಟ್ ಅನ್ನೋ ಪದ ಬಳಸಬಾರ್ದು ಅನ್ನೋದಾದ್ರೂ ಅರ್ಥ ಆಗೋದ್ ಬೇಡ್ವಾ? ಈ ಚಕ್ರವರ್ತಿ ಸೂಲಿಬೆಲೆ ಮೋದಿಯವರನ್ನ ದೇವಮಾನವನ್ನಾಗಿ ಮಾಡೋದಕ್ಕೆ ಹೋಗಿ ಕರ್ನಾಟಕದಲ್ಲಿ ಮೋದಿಯವರ ಮಾನ ಹರಾಜು ಹಾಕಿ ಅವರನ್ನ ಜನ ಕಾಮಿಡಿ ಮಾಡೋ ಹಾಗೆ ಮಾಡಿದ್ದಾಯ್ತು. ಈಗ ದೇವಮಾನವ ಅನ್ನಿಸ್ಕೊಂಡಿರೋ ಹೆಗ್ಗಡೆಯವರ ಮಾನ ಹರಾಜು ಹಾಕೋದಕ್ಕೆ ನಿಂತಿದ್ದಾರೆ. ನಿಜಕ್ಕೂ ರಾಜ್ಯದಲ್ಲಿ ಈ ವ್ಯಕ್ತಿ ಮೋದಿಯವರನ್ನ ಹೊಗಳೋ ಭರದಲ್ಲಿ ಮಾಡಿದಂತಹ ಕಾಮಿಡಿ ಭಾಷಣಗಳು, ಕಲ್ಪನಾತೀತ ಮಾತುಗಳು, ಅದಕ್ಕೆ ಅಸಹ್ಯದ ಹಳಸಲು ನಾಟಕೀಯ ಶೈಲಿ ಬೇರೆ. ಇದರಿಂದ ಮೋದಿಯವರ ವರ್ಚಸ್ಸು ರಾಜ್ಯದಲ್ಲಿ ಇನ್ನಿಲ್ಲದ ಹಾಗೆ ಹಾಳಾಗಿ ಹೋಗಿದೆ. ಕೇವಲ ಈ ವ್ಯಕ್ತಿಯ ನಾಟಕೀಯ ಭಾಷಣದ ತೆವಲಿಗೆ ಯಾರ್ಯಾರದೋ ವ್ಯಕ್ತಿತ್ವವೇ ಅಧಪತನವಾಗಿ ಹೋಗ್ತಾ ಇದೆ. ನಿಜಕ್ಕೂ ಚಕ್ರವರ್ತಿ ಸೂಲಿಬೆಲೆಯಿಂದ ಯಾರಿಗೂ ಹೊಗಳಿಸಿಕೊಳ್ಳುವ ದೌರ್ಭಾಗ್ಯ ಬರಲೇಬಾರ್ದು. ಯಾಕೆಂದ್ರೆ ಈ ಕಾಮಿಡಿಯನ್ ಮಾಡೋ ಕಾಮಿಡಿ ಭಾಷಣದಿಂದ ಹೊಗಳಿಸಿಕೊಂಡವರೂ ಕೂಡ ಸಮಾಜದಲ್ಲಿ ಕಾಮಿಡಿ ಪೀಸ್ಗಳಾಗಿ ಹೋಗ್ತಾರೆ. ಇಂತಹ ವ್ಯಕ್ತಿಯಿಂದ ತನ್ನ ಹೆಸರಿನ ಜೊತೆ ರೇಪಿಸ್ಟ್ ಅಂತ ಹೇಳಿಸಿಕೊಳ್ಳುವ ಕರ್ಮವಾದರೂ ಹೆಗ್ಗಡೆಯವರಿಗೆ ಯಾಕೆ ಬೇಕೋ ಗೊತ್ತಿಲ್ಲ. ಇನ್ಯಾರನ್ನೋ ಎತ್ತಿ ಕಟ್ಟೋದಕ್ಕೆ ಮತ್ಯಾರೋ ಹೇಳಿದ್ರು ಅಂತ ಹೆಗ್ಗಡೆಯವರಿಗೆ ಹೇಳಬಾರದ ಮಾತುಗಳನ್ನೆಲ್ಲ ಹೇಳಿದ್ರೆ ಚಪ್ಪಾಳೆ ತಟ್ಟುವ ಜಾಗೋ ಭಾರತ್ ಕಾಲ ಈಗ ಹೊರಟು ಹೋಗಿದೆ ಅನ್ನೋ ಪ್ರೌಢಿಮೆ ಕೂಡ ಈ ಚಕ್ರವರ್ತಿಗೆ ಬಂದಿಲ್ಲ ಅನ್ನೋದು ವಿಷಾದದ ಸಂಗತಿ. ಇದಕ್ಕಿಂತ ಮುಖ್ಯವಾಗಿ ಈ ಚಕ್ರವರ್ತಿ ಈಗಲೂ ತನ್ನ ಗ್ರಾಮೋಫೋನ್ ಕಾಲದ ಡ್ರಾಮಾ ಶೈಲಿಯ ಭಾಷಣವನ್ನ ಜನ ಇನ್ನೂ ನಂಬ್ತಾರೆ ಅಂದ್ಕೊಂಡಿರೋದು ದೊಡ್ಡ ಕಾಮಿಡಿ. ಇದನ್ನೆಲ್ಲ ನೋಡಿದ್ರೆ ಈ ವ್ಯಕ್ತಿ ವಾಸ್ತವಕ್ಕೆ ವಾಪಸ್ ಬರೋ ಸ್ಟೇಜ್ ಕೂಡ ದಾಟ್ ಹೋಗಿದೆ ಅನ್ನಿಸದೇ ಇರೋದಿಲ್ಲ. ಜೊತೆಗೆ ದೇಶ ಪ್ರೇಮ ಹಾಗೂ ಧರ್ಮವನ್ನ ಫುಲ್ ಟೈಮ್ ಹೊಟ್ಟೆಪಾಡು ಮಾಡ್ಕೊಂಡವರಿಗೆ ಇದು ಅರ್ಥವೂ ಆಗೋದಿಲ್ಲ.